ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮಗುವಿನ ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರ ಪೇರೆಂಟ್ಸು ಇದಕ್ಕೆ ಮುಂಚೆ ಆಕಸ್ಮಿಕವಾಗಿ ನನ್ನ ಕಚೇರಿಗೆ ಭೇಟಿ ನೀಡಿದರು. ಅದಕ್ಕೆ ಮುಂಚೆ ಕೆಲವಾರು ಕಡೆ ಜ್ಯೋತಿಷ್ಯರ ಹತ್ರ ಹೋಗಿ ಬಂದಿರು, ಯಾಕೋ ಅವರ ಮನಸ್ಸಿಗೆ ಸಮಾಧಾನ ಆಗಿರಲಿಲ್ಲ. ಕಡೆಯಲ್ಲಿ ನನ್ನ ಕಚೇರಿಗೆ ಬಂದು ತುಂಬ ಹೊತ್ತು ಚರ್ಚೆ ಮಾಡಿ ಜಾತಕ ಎಲ್ಲ ಮಾಡಿಸ್ಕೊಂಡು ಹೋಗಿದ್ರು. ಅವ್ರ ಮನೆಯದು ಬೇರೆ ಮಕ್ಕಳ ಜಾತಕಗಳನ್ನೆಲ್ಲ ಮಾಡಿಸ್ಕೊಂಡು ಹೋಗಿ ಅವ್ರಿಗೆ ಖುಷಿ ಆಗಿತ್ತು. ಸೊ ಇವ್ರಿಗೆ ಈ ಮಗು 24/4/2025ರಂದು ಜನನ ಆಗಿದೆ. ನಮ್ಮ ಚೋಳೂರಿನಲ್ಲಿ ಒಂದು 2-3 ಕಡೆ ಈ ಮಗು ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ, ಏನು ಸಮಸ್ಯೆ ಇದೆ ಅಂತೇಳಿ ಕೇಳಿದ್ದಾರೆ. ಸೂಕ್ತ ಮಾಹಿತಿ ಇವರಿಗೆ ಸಿಗಲಿಲ್ಲ. ಕಡೆಯಲ್ಲಿ ಅವರನ್ನೆಲ್ಲ ಕೇಳಿ ಆದ ನಂತರ ನನಗೆ ಒಂದು ಫೋನ್ ಕರೆ ಹಾಕ್ತಾರೆ. ಸರ್, ನಮಗೆ ಒಂದು ಮಗುವಿನ ಜಾತಕ ಮಾಡಿಕೊಡ್ಬೇಕಿತ್ತು, ನೀವು ಸಂಜೆ ನಿಮ್ಮ ರೂಮ್ ಹತ್ರ ಬಂದು ಕಲೆಕ್ಟ್ ಮಾಡ್ಕೊತೀನಿ ಅಂತೇಳಿ ಫೋನ್ ಮಾಡಿ ಈ ಮಗುವಿನ ಜನ್ಮ ದಿನಾಂಕ ಸಮಯ ತಿಳಿಸಿದರು. ಅವರು ಮತ್ತೆ ಈ ಜಾತಕವನ್ನು ಮಾಡಿದ ನಂತರ ಸಂಜೆ ಬಂದು ಕಲೆಕ್ಟ್ ಮಾಡ್ಕೊಂಡ್ರು. ಅಂದರೆ ಇವ್ರಿಗೆ ಜ್ಯೋತಿಷ್ಯದ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಿದೆ. ಸಾಕಷ್ಟು ಹಿರಿಯರು ಅಷ್ಟು ನಂಬಿಕೆ ಇಟ್ಕೊಂಡು ನನ್ನ ಹತ್ರ ಬಂದು ಈ ಮಗುವಿನ ಜಾತಕವನ್ನು ಮಾಡಿಸ್ಕೊಂತಾರೆ. ಮಗುವಿಗಿನ್ನೂ ಹೆಸರೇ ಇಟ್ಟಿಲ್ಲ, ಅಷ್ಟು ಬೇಗ ಇವರು ಜಾತಕವನ್ನು ಮಾಡಿಸ್ಕೊಂಡ್ರು ಅಂದರೆ ನನಗೆ ಆಶ್ಚರ್ಯ ಆಯಿತು. ಅಂದರೆ ಜ್ಯೋತಿಷ್ಯಕ್ಕೆ ಅಷ್ಟು ಶಕ್ತಿ ಇದೆಯಲ್ಲ ಅಂತೇಳಿ. ಸೊ ಈಗ ಈ ಜಾತಕದ ವಿಚಾರಕ್ಕೆ ಬರ್ತೇನೆ. 24/4/2025ರಂದು ಜನನ, 5:15 ಸಂಜೆ ಜನನ, ಗುರುವಾರ, ಪೂರ್ವಭದ್ರ ನಕ್ಷತ್ರ, ಎರಡನೇ ಪಾದ, ಕುಂಭರಾಶಿ. ಲಗ್ನ ಕುಂಡಲಿ ಕನ್ಯಾ ಲಗ್ನ, ಲಗ್ನದಲ್ಲಿ ಕೇತು ಸ್ಥಿತರಾಗಿದ್ದಾರೆ. ಚಂದ್ರ ಕುಂಭರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ, ಶುಕ್ರ, ಶನಿ, ರಾಹು ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಮೇಷರಾಶಿಯಲ್ಲಿ, ಗುರು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ಕಟಕ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಈ ಜಾತಕದಲ್ಲಿ ನೋಡುವಾಗ ಪೂರ್ಣ ಪ್ರಮಾಣದ ಸರ್ಪದೋಷದ ಪ್ರಭಾವ, ಶನಿ ದೋಷದ ಪ್ರಭಾವ, ಹಾಗೆ ಚಂದ್ರ ಲಗ್ನಾತ್ 6ರಲ್ಲಿರೋದ್ರಿಂದ ಈ ಮಗು ಹಠ ಮಾಡ್ತಕ್ಕಂಥದ್ದು, ಕೋಪ ಮಾಡ್ತಕ್ಕಂಥ ಕೆಲವೊಂದು ವಿಚಾರಗಳು ಕಂಡುಬರ್ತವೆ. ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. 2036 ಸೆಪ್ಟೆಂಬರ್ವರೆಗೆ ಈ ಮಗುವಿಗೆ ಗುರುದಶೆ ನಡೀತಾ ಇದೆ. ಈಗ ಈ ಮಗುವಿಗೆ ಸಾಡೆ ಸಾತಿ ಅಂತಿಮ ಸಮಯ 5 ವರ್ಷ ಕಳೆದಿದೆ. ಅಂದರೆ ಇನ್ನೂ 2.5 ವರ್ಷ ಇದ್ದಾಗೆ ಈ ಮಗು ಸಾಡೆ ಸಾತಿಯ ಪ್ರಭಾವದಲ್ಲಿರೋದ್ರಿಂದ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರ ಅಥವಾ ಪಾವಗಡದಲ್ಲಿ ಶನಿ ಭಗವಾನರಿಗೆ ಈ ಮಗುವಿನ ತೂಕದ ತುಲಾಭಾರ ಸೇವೆಯನ್ನು ಕೊಡಲಿಕ್ಕೆ ಸಲಹೆಯನ್ನು ಮಾಡಿದ್ದೇನೆ. ಸಾಧ್ಯ ಆದರೆ 8 ವರ್ಷಗಳು ಕಳೆಯುವವರೆಗೆ ಶನಿ ಭಗವಾನರಿಗೆ ಸಂಬಂಧಿಸಿದ ಪೂಜಾ ಸಾಮಗ್ರಿಗಳೊಂದಿಗೆ ಎಳ್ಳೆಣ್ಣೆ, ಎಳ್ಳುಬತ್ತಿಯ ದೀಪ ಹಚ್ತಕ್ಕಂಥದ್ದು, ಬನ್ನಿ ಪತ್ರೆ, ಬಿಲ್ವಪತ್ರೆ, ಪೂಜಾ ಸಾಮಗ್ರಿಗಳನ್ನು ಅರ್ಪಣೆ ಮಾಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಕಪ್ಪು ಎಳ್ಳು, ಕಪ್ಪು ವಸ್ತ್ರಗಳನ್ನು ದಾನ ಕೊಡಿ ಅಂತೇಳಿ ಈ ಜಾತಕರ ಪೇರೆಂಟ್ಸ್ಗೆ ಸಲಹೆ ಕೊಟ್ಟಿದ್ದೇನೆ. ಹಾಗೆ ವಿಶೇಷವಾಗಿ ಸರ್ಪದೋಷದ ಎಫೆಕ್ಟು ಇರೋದ್ರಿಂದ ಮಗು ದೊಡ್ಡದಾದಾಗ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ಸಲಹೆ ಮಾಡಿದ್ದೇನೆ. ಅದೇ ರೀತಿ ಈ ತಿಂಗಳ 29ರಿಂದ ಕುಂಭರಾಶಿಗೆ ರಾಹು ಕೇತು ಪ್ರವೇಶ ಆಗೋದ್ರಿಂದ, ಕೇತು ಸಿಂಹರಾಶಿ, ರಾಹು ಕುಂಭರಾಶಿಗೆ ಪ್ರವೇಶ ಆಗೋದ್ರಿಂದ ನಾಗದೋಷದ ಎಫೆಕ್ಟು ಹೈ ಆಗುವ ಕಾರಣ ಹತ್ತಿರದ ಸ್ಥಳದಲ್ಲಿ ದೇವಿ ದೇವಸ್ಥಾನಗಳಲ್ಲಿ ಮಂಗಳವಾರ ಆಗ್ಬೋದು, ಶುಕ್ರವಾರ ಆಗ್ಬೋದು, ಭಾನುವಾರಗಳಂದು ಆಗಿರ್ಬೋದು, ರಾಹು ಕಾಲದಲ್ಲಿ ವಿಶೇಷವಾಗಿ ನಿಂಬೆಹಣ್ಣಿನ ಹಾರ ಹಾಕಿಸ್ತಕ್ಕಂಥದ್ದು ಅಥವಾ ನಿಂಬೆಹಣ್ಣಿನ ಆರತಿ ಮಾಡಿಸ್ತಕ್ಕಂಥದ್ದು ಅಥವಾ ರಾಹು ಕಾಲದಲ್ಲಿ ತಮಗಿಷ್ಟವಾದಂಥ ಪೂಜೆಯನ್ನು ಕೊಡಲಿಕ್ಕೆ ಈ ಜಾತಕರಿಗೆ ಸಲಹೆಯನ್ನು ಮಾಡಿದ್ದೇನೆ. ಒಂದು ಏನು ಅಂತ ಅಂದರೆ ಕುಂಭರಾಶಿಗೆ ಗುರುಬಲ ಪ್ರಾರಂಭ ಆಗಿದೆ, ಅದೊಂದು ಸ್ವಲ್ಪ ಈ ಮಗುವಿನ ನೆಗೆಟಿವ್ನ ತೆಗಿಲಿಕ್ಕೆ ಕಾರಣ ಆಗ್ತದೆ. ಇಲ್ಲಿ ವಿಶೇಷವಾಗಿ ಈ ಮಗು ತುಂಬ ಹಠಮಾರಿ ಮಗು ಆಗ್ತದೆ. ಈ ಮಗುವಿಗೆ ಸಂಬಂಧಪಟ್ಟಂಥ ಜಾತಕದ ವಿಮರ್ಶೆ ದೋಷಗಳಿಗೆ ಪರಿಹಾರಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.